Hi hello, welcome back to our Nandini A P vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ನಾವು ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವ್ಲಾಗ್ ಬಂದು ಏನಂತ ಆಲ್ರೆಡಿ ತಮ್ಮೇಲಲ್ಲಿ ನೋಡಿರ್ತೀರ. ಸೊ ಇವತ್ತಿನ ವ್ಲಾಗು ಒಂದಿಷ್ಟು ಹಳೆ ಫೋಟೋಸನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಪ್ಪ ಅಂತಂದರೆ ಏನೋ ಒಂಥರ ಮೆಮೊರೇಬಲ್ ಆಗಿ ನಾವೊಂದು ಹತ್ತು ವರ್ಷ ಆದಮೇಲೂ ಕೂಡ ವೀಡಿಯೋಸ್ನ ಫೋಟೋಸ್ನ ಯೂಟ್ಯೂಬಲ್ಲಿ ನೋಡ್ಬೋದಲ್ವಾ ಅಂತ ಅಂದ್ಕೊಂಡು ಈ ಬ್ಲೋ ವೀಡಿಯೋನ ಮಾಡ್ತಾ ಇದ್ದೀನಿ. ಮೊಬೈಲಲ್ಲಿ ಇರ್ಬೋದು, ಮೊಬೈಲಲ್ಲಿ ಇದ್ದರೆ ನನ್ನದು ಒಂದಿಷ್ಟು ಹಳೆ ಫೋಟೋಸ್ ಎಲ್ಲ ಡಿಲೀಟ್ ಆಗೋಗಿದೆ, ತುಂಬ ಒಳ್ಳೆ ಒಳ್ಳೆ ಫೋಟೋಸ್ ಎಲ್ಲ ಡಿಲೀಟ್ ಆಗಿ ಹೋಗಿದೆ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಹಾಗೆ ವಿಡಿಯೋನ ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ಕ್ವಶನ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈಗ ನಾನು ಫಸ್ಟ್ ಈ ಫೋಟೋಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಯಾವಾಗಿದ್ದು ಫೋಟೋ ಅಂತಂದರೆ ನನ್ನ ನಮ್ಮ ಮನೆಯಲ್ಲಿ ಫಸ್ಟಿಗೆ ನಮ್ಮ ಅಪ್ಪನ ಮೊಬೈಲ್ ಅಂದರೆ ಜಿಯೋ ಮೊಬೈಲ್ ಇತ್ತು. ಸೊ ಅದರಲ್ಲಿ ನನಗೆ ನನ್ನ ಮದುವೆ ಫಿಕ್ಸ್ ಆದಮೇಲೆ ನನ್ನ ಹಸ್ಬೆಂಡ್ ಸೊ ಫಸ್ಟ್ ಎಡಿಟ್ ಮಾಡಿ ನನಗೆ ಕಳಿಸಿರೋ ಫೋಟೋ ಅಂದರೆ ಇದು. ಸೊ ಇದು ಈ ಫೋಟೋ ಬಂದು ನಮ್ಮ ಎಂಗೇಜ್ಮೆಂಟ್ ಡೇ ಫೋಟೋ. ಈ ಫೋಟೋ ಬಂದು ನಾನು ಚಿಕ್ಕ ವಯಸ್ಸಲ್ಲಿ ಇರುವಾಗ ಶ್ರೀ ವಿನಾಯಕ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಡ್ಯಾನ್ಸ್ ಮಾಡಿದ ಫೋಟೋ ಅಂತಲೇ ಹೇಳ್ಬೋದು.
ಈ ಫೋಟೋ ಪ್ರೆಗ್ನೆಂಟ್ ಆದಮೇಲೆ, ಡೆಲಿವರಿ ಆದಮೇಲೆ ನಾನು ಫೋಟೋನ ಎಡಿಟ್ ಮಾಡಿರೋ ಫೋಟೋ ಇದು. ನನಗಂತೂ ತುಂಬಾ ಇಷ್ಟ ಆಯಿತು, ನಾನೇ ಎಡಿಟ್ ಮಾಡಿದ್ದು, ಹಾಗಾಗಿ ಇಷ್ಟ ಆಯ್ತು ಅಷ್ಟೇ. ಇದು ಹೇಗೆ ಬಂದಿದೆ ಹೇಗಿಲ್ಲ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಆಯಿತಾ. ಇದು ಒಂದು ಎಡಿಟ್ ಮಾಡಿದ್ದೇನೆ. ಮತ್ತು ಹಾಗೆ ಇದು ಈ ಒಂದು ಫೋಟೋನು ಕೂಡ ನಾನು ಡೆಲಿವರಿ ಎಲ್ಲ ಆದಮೇಲೆ ಎಡಿಟ್ ಮಾಡ ಮಾಡಲಿಕ್ಕೆ ಆಗೋದು. ಈ ಫೋಟೋ ಏನಪ್ಪ ಅಂತಂದರೆ ನನ್ನ ನೈನ್ ಮಂತ್ಸ್ ಅಥವಾ ಎಂಟು ಎಂಟೂವರೆ ತಿಂಗಳಿಗೆ ಶ್ರೀ ಶ್ರೀಮಂತ ಮಾಡ್ತಾರಲ್ವ, ಸೊ ಆ ಫೋಟೋ ಶ್ರೀಮಂತ ಗ್ರ್ಯಾಂಡಾಗಿ ನನ್ನ ಹಸ್ಬೆಂಡ್ ಮನೆಯಲ್ಲೇ ಮಾಡಿದರು. ಈ ವಿಡಿಯೋ ಏನಿದೆ ಇದನ್ನು ತುಂಬ ಅಂದರೆ ತುಂಬ ಕಷ್ಟಪಟ್ಟು ಮಾಡಿದ್ದೇವೆ. ಹೇಗೆ ಅಂದರೆ ಆ ಕಾಸ್ಟ್ಯೂಮ್ಸ್ ಎಲ್ಲ ಸ ಬೇಗ ಸಿಗಲೇ ಇಲ್ಲ ನಮಗೆ. ಕೃಷ್ಣ ಜನ್ಮಾಷ್ಟಮಿ ದಿನ ಅವತ್ತೇ ಅದನ್ನೆಲ್ಲ ಪ್ರಿಪೇರ್ ಮಾಡಿ ನಾನು ಅವನು ಮಲಗಿದಾಗ ಕಣ್ಣು ಹುಬ್ಬಿಗೆಲ್ಲ ಅದನ್ನು ಏನು ಕುಂಕುಮ ಮತ್ತು ವಿಭೂತಿನೆಲ್ಲ ಹಚ್ಚಿ ಮ ಎಷ್ಟು ಕಷ್ಟಪಟ್ಟು ಮಾಡಿದ್ದೇವೆ. ಸೊ ಅದು ಕೂಡ ಒಂದು ಮೆಮೊರೇಬಲ್ ಆಗಿ ಇರಲಿ ಅಂತ ಅಂದ್ಕೊಂಡು ಅದನ್ನು ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದ್ದಾನಲ್ವ. ಸೊ ಕಾಸ್ಟ್ಯೂಮ್ಸ್ ಎಲ್ಲ ಇನ್ನೂ ಹಾಗೆ ಇದೆ. ನೆಕ್ಸ್ಟ್ ಕೃಷ್ಣ ಜನ್ಮಾಷ್ಟಮಿಗೆ ಅದನ್ನು ಕೂಡ ಹಾಕಿ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಈ ಫೋಟೋ ತೆಗೆದಿರೋದು ನಮ್ಮ ದೊಡ್ಡಪ್ಪಂಗೆ ಗೊತ್ತೇ ಇರಲಿಲ್ಲ, ಅವ್ರಿಗೆ ಗೊತ್ತಿಲ್ಲದೇ ತೆಗೆದಿರೋ ಫೋಟೋ ಇದು. ಇದು ಯಾವಾಗಿದೆ ಅಂದರೆ ನಮ್ಮ ಚಿಂಟುಗೋಸ್ಕರ ನನ್ನ ಅಮ್ಮ ತೊಟ್ಲು ತೆಕ್ಕೊಂಡು ಬರಲಿಕ್ಕೆ ಹೋಗುವಾಗ ಇವರು ಕೂಡ ಬಂದಿದ್ದರು. ಸೊ ಆವಾಗ ತೆಗೆದ ಫೋಟೋ.
ಇನ್ನು ಈ photo's ಹದಿನೈದು ದಿನ ಹಿಂದೆಯೇ ಫೋಟೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದು. ಚಿಂಟುನ ಬರ್ತಡೇ ಹತ್ತಿರ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ಚಿಂಟುಗೋಸ್ಕರ ಮನೆಯಲ್ಲೇ ನಾವೇ ನಾನೇ ನನ್ನ ಮೊಬೈಲಲ್ಲೇ ಫೋಟೋಶೂಟ್ನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಅಂತ ನನಗೆ ಅನಿಸಿತು. ಸೊ ಅದಕ್ಕೋಸ್ಕರ ಫೋಟೋಶೂಟೆಲ್ಲ ಮಾಡಿ ನಾನೇ ಎಡಿಟ್ ಮಾಡಿದ್ದೆ. ಚಿಂಟು ಇನ್ನು ಬರ್ತಡೇ ಡೆಕೋರೇಷನಿಗೋಸ್ಕರ ಈ ಒಂದು ಫಸ್ಟ್ ಬರ್ತಡೇಗೆ ಒನ್ ನಂಬರ್ ಅಂತ ನಾನೇ ಮಾಡಿದ್ದೆ ಕ್ರಾಫ್ಟ್. ಸೊ ಹಿಂದ್ಗಡೆ ಒಂದು ಎನ್ ಅಂತ ಏನೋ ಹಾರ್ಟ್ ಶೇಪಲ್ಲಿದೆ, ಸೊ ಅದನ್ನು ಕೂಡ ನಾನೇ ಮಾಡಿದ್ದು ಕ್ರಾಫ್ಟು. ಫೈನಲ್ ಆಗಿ ಚಿಂಟುನ ಬರ್ತಡೇ ಕೂಡ ಬಂತು. ನನ್ನ ಅಮ್ಮ ಮತ್ತು ಎಲ್ಲರೂ ಬಂದಿದ್ದರು, ಅಮ್ಮ, ತಂಗಿ, ತಮ್ಮ ಮತ್ತು ನನ್ನ ದೊಡ್ಡಮ್ಮನ ಮಕ್ಕಳು ಅಥವಾ ದೊಡ್ಡ ನನ್ನ ಮಾಮ ಆಗಿರ್ಬೋದು, ನನ್ನ ಅಮ್ಮನ ತಮ್ಮ. ಸೊ ಎಲ್ಲರೂ ಬಂದು ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಕೇಕ್, ಕೋಲ್ಡ್ ಕೇಕ್ ತರಿಸಿದ್ವಿ.
ಒಂದು ಸ್ವಲ್ಪ ಫೋಟೋಸ್ಗೆ ಮಾತ್ರ ವಾಯ್ಸ್ ಓವರ್ ಕೊಡಲಿಕ್ಕಾಯಿತು, ಇನ್ನಷ್ಟು ಫೋಟೋಸ್ಗೆ ವಾಯ್ಸ್ ಓವರ್ ಕೊಡಲಿಕ್ಕಾಗಲಿಲ್ಲ. ಅಂದರೆ photo's ಎಲ್ಲ ಡಿಲೀಟ್ ಆಗಿತ್ತಲ್ವ, ಮತ್ತು ನನ್ನ ಹಸ್ಬೆಂಡ್ ಹಸ್ಬೆಂಡ್ ಮೊಬೈಲಿಂದ ಎಲ್ಲ ಹಾಕಿ ಮತ್ತು ಎಲ್ಲ ಸ್ವಲ್ಪ ಏರುಪೇರಾಗೋಯಿತು. ನಾನು ಒಂದೇ ಅಂದರೆ ಮೊದಲಿಂದ ಅಲ್ಲಿಂದ ಹೀಗೆ ಸ್ಟೆಪ್ ಬೈ ಸ್ಟೆಪ್ ಬೈ ಫೋಟೋನ ಹಾಕಿ ವಾಯ್ಸ್ ಓವರ್ ಕೊಟ್ಟೆ. ನಾನು ಒಂದು ವೀಡಿಯೋನ ಮಾಡಬೇಕಂತ ಅಂದ್ಕೊಂಡಿದ್ದೆ. ಸೊ ಅದು ಆ ಥರ ಆಗಲಿಲ್ಲ. ಆದರೂ ಹೇಗೋ ಒಂದು ಮಾಡಿದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ತುಂಬಾ photo's ಇದೆ, ಆದರೂ ನನಗೆ ಯಾಕೋ ಈ ವಿಡಿಯೋನ ಹಾಕಬೇಕಾ ಬೇಡವಾ ಅಂತ ಒಂಥರ ಏನೋ ಗೊಂದಲದಲ್ಲಿ ಹಾಕ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗು ಇಷ್ಟ, ವ್ಲಾಗಲ್ಲ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಯಾರೆಲ್ಲ ವಿಡಿಯೋನ ಎಂಡ್ ತನಕ ನೋಡಿದ್ರೆ ಅವ್ರಿಗೂ ಕೂಡ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.